ಒಂದ್ ಕಡೆ ಬಿಜೆಪಿಯಲ್ಲಿ ಕಾರ್ಯಕರ್ತರು ಈ ಒಂದು ಉತ್ಸಾಹದ ಬಗ್ಗೆ ಸಿಗುತ್ತಾ ಇದೆ, ಮತ್ತೊಂದು ಕಡೆ ಬಿಜೆಪಿಗೆ ಬಿಜೆಪಿ ಕೆಲವು ನಾಯಕರು ಆ, ವ್ಯತಿರಿಕ್ತವಾದಂತಹ ಹೇಳಿಕೆ, ಅದು ಯತ್ನಾಳ್ ಆಗಿರ್ಬೋದು, ಸೋಮಣ್ಣ ಅವರು ಅಸಮಾಧಾನ ಆಗಿರ್ಬೋದು.
ನೋಡಿ, ಯತ್ನಾಳ್ ಆಗಲಿ, ಸೋಮಣ್ಣ ಆಗಲಿ, ಈ ರೀತಿ ಅರವಿಂದ್ ಬೆಲ್ಲದ್ದಾಗಲಿ, ಈ ರೀತಿ ಒಂದು ಮೂರ್ನಾಲ್ಕು ಜನ ನಿಜಕ್ಕೂ ನೀವು ಹೇಳಿದಾಗೆ ಸ್ವಲ್ಪ ಅವ್ರಿಗೆ ಅಸಮಾಧಾನ ಇದೆ ಅಂತ ಬಹಿರಂಗವಾಗಿ ಅವ್ರು ಹೇಳಿದ್ದಾರೆ. ಈ ಥರ ಏನು ನಾನು ಕೂಡ ಮುಚ್ಚುಮರೆ ಮಾಡಲ್ಲ, ಇಲ್ಲ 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 ಅವ್ರದ್ದೇನು ಅಸಮಾಧಾನ ಇಲ್ಲ, ಈ ರೀತಿ ಸುಳ್ಳೆಲ್ಲ ನಾನು ಹೇಳಕ್ಕೆ ಇಷ್ಟಪಡಲ್ಲ. ನೀವೇನು ಗಮನಿಸಿದಿರಿ ಅದು ಹೌದು, ಇನ್ನು ನಿನ್ನೆ ತನಕ ಇತ್ತು. ನನಗನ್ಸತ್ತೆ ನಿನ್ನೆ ಇಬ್ಬರು ರಾಷ್ಟ್ರೀಯ ನಾಯಕರು ಅವರಿಗೆ ಹೇಳಿರೋಂಥ ಮಾತುಗಳು, ವಿಜೇಂದ್ರ ಅವ್ರು ಹೇಳಿದ ಮಾತು ಮತ್ತು ಅವರು ಹೊರಗಡೆ ಬಂದು ಹೇಳಿರೋಂಥ ಮಾತನ್ನು ಗಮನಿಸಿದಾಗ ಎಲ್ಲರನ್ನೂ ಒಟ್ಟಾಗಿ ನಾನು ತಗೊಂಡು ಹೋಗ್ತೀನಿ ಅಂತ ಅವ್ರ ಮಾತೇನು ಹೇಳಿದ್ದಾರೆ ಯಾರು ವಿಜೇಂದ್ರ ಅವರು, ಇದು ಕೇಂದ್ರ ನಾಯಕರು ಕೊಟ್ಟಂಥ ಒಂದು ಸೂಚನೆ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಆ ದಿಕ್ಕಿನಲ್ಲಿ ಬರೋಂಥ ದಿನ ಯಾವುದೇ ವ್ಯಕ್ತಿ, ಈಗ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಬಗ್ಗೆ ಯಾರಿಗೂ ಗೊಂದಲ ಇಲ್ಲ, ಸಣ್ಣ ಪುಟ್ಟ ಅಸಮಾಧಾನಗಳು ಇತ್ತು, ಮತ್ತು ಎರಡೆರಡು ಗುಂಪು ಅಲ್ಲ, ಒಂದು ಮೂರ್ನಾಲ್ಕು ಜನಕ್ಕೆ ಅದನ್ನು ಸರಿ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನ ಗೆಲ್ಲೋದಕ್ಕೆ ಏನೇನು ಬೇಕು ಎಲ್ಲ ಮಾಡ್ತೀವಿ. ರಾಜ್ಯದ ಕೊಡುಗೆ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಸ್ಥಾನ ಕೊಟ್ಟಿದ್ವಿ. ಇದೇ ಪರಿಸ್ಥಿತಿ ಇದು ಕರ್ನಾಟಕ ರಾಜ್ಯದಲ್ಲಿ ಕಳೆದ ಬಾರಿನೂ ಕೂಡ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ರು, ಕಾಂಗ್ರೆಸ್ ಸರ್ಕಾರವೇ ಇತ್ತು, ಆದರೂ ಕೂಡ ಇಪ್ಪತ್ತೈದು ಸ್ಥಾನ ತಗೊಂಡಿದ್ವಿ ನಾವು. ಈಗಲೂ ಕಾಂಗ್ರೆಸ್ ಸರ್ಕಾರ ಇದೆ, ಅದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಇನ್ನು ಡಿ ಕೆ ಶಿವಕುಮಾರ್ ಬೇರೆ ಜೊತೆ ಸೇರ್ಕೊಂಡಿದ್ದಾರೆ, ಪ್ರಿಯಾಂಕಾ ಖರ್ಗೆ ಇಂಥವರೆಲ್ಲ ಸೇರ್ಕೊಂಡಿದ್ದಾರೆ. ಬಹಳ ಸಂತೋಷ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ, ಬಿಜೆಪಿಯವರು ಎಲ್ಲರೂ ಕೂಡ ಒಟ್ಟಾಗಿ, ಆ ಮೂರ್ನಾಲ್ಕು ಜನ ನಮ್ಮ ನಾಯಕರೇ, ಅವರೇನು ಬೇರೆಯವರಲ್ಲ. ಯತ್ನಾಳ್ ಆಗಲಿ, ಅದೇ ಸೋಮಣ್ಣ ಆಗಲಿ, ಯಾವುದೇ ಕಾರಣಕ್ಕೂ ಕೂಡ ಅವರು ಪಕ್ಷದ ವಿರುದ್ಧವಾಗಿ ಒಂದು ಮಾತಾಡಿರಲ್ಲ, ಆಡಿಲ್ಲ. ಆದರೆ ಕೆಲವು ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ಅಸಮಾಧಾನ ಇದೆ ಅನ್ನೋದು ಹೇಳ್ಕೊಂಡಿದ್ದಾರೆ, ಅದು ಸಮಾಧಾನ ಆಗತ್ತೆ. ಒಟ್ಟಾಗಿ ಸೇರಿಕೊಂಡು ಬಿಜೆಪಿ ಜೊತೆ ಜೆ ಡಿ ಎಸ್ನೂ ಸೇರಿಸ್ಕೊಂಡು ರಾಜ್ಯದಲ್ಲಿ ಕಳೆದ ಬಾರಿ ಇಪ್ಪತ್ತೈದು ಸೀಟ್ ಗೆದ್ದಿದ್ದೇವೆ, ಈ ಬಾರಿ ಇಪ್ಪತ್ತೆಂಟು ಸೀಟನ್ನು ಖಂಡಿತ ನಾವು ಗೆಲ್ತೇವೆ. ಈ ವಿಶ್ವಾಸ ನನಗಂತೂ ಬಂದಿದೆ.